ಈಗ ಅಸೆಂಬ್ಲಿಯಲ್ಲಿ ಮಂತ್ರಿಗಳಿಗೆ ಬರ್ಲಿಕ್ಕೆ ಇಷ್ಟ ಇಲ್ಲ ಯಾಕೆ ಮಂತ್ರಿ ಆಗ್ಬೇಕು ಚಾಟಿ ಬೀಸಿದ್ರ ಸರಿಯಾಗಿ ಚಾಟಿ ಬೀಸಿದಿರ ಗೌರವ ಇದ್ರೆ ಅವ್ರ ಮೇಲೆ ನಡ್ಕೊಂಡ್ಲಿ ಸರಿಯಾಗಿ ನಾಯಕರು ಪದೇ ಪದೇ ಪದ್ಮಾವತಿ ಅಂತಾರೆ ಯಾರಿ ಪದ್ಮಾವತಿ ನನ್ಗೆ ಗೊತ್ತಿಲ್ಲ ನೀವು ಹೇಳಿ ಯಾಕೆ ಅಂತ ಗೌಡ ನಮ್ ನಾಯಕರಿಗೆ ಇದು ಯಾವ್ದು ಪದ್ಮಾವತಿ ಗೊತ್ತಿಲ್ಲ ಈಗ ನಮ್ಮ ಕೆಲವೊಂದು ಮಂತ್ರಿಗಳು ಕೂಡ ಮುಖ್ಯಮಂತ್ರಿ ಬಂದಾಗ ಎಲ್ಲ ಬಂದು ಕೂತ್ಕೊಳ್ತಾರೆ ಆಗ ಬೇಡ ಮುಖ್ಯಮಂತ್ರಿ ನಿಭಾಯಿಸ್ತಾರೆ ಮುಖ್ಯಮಂತ್ರಿ ಇಲ್ಲದಾಗ ಬರ್ಬೇಕಲ್ಲ ನಿನ್ನೆ ವಿರೋಧ ಪಕ್ಷದ ನಾಯಕರು ರಾತ್ರಿ ಹತ್ತು ಕಾಲ್ದಂಗೆ ಇಲ್ಲಿ ಕುತ್ಕೊಂಡಿದ್ದಾರೆ ಬೆಳಿಗ್ಗೆ ಒಂಬತ್ತು ಮುಕ್ಕಾಲಿಗೆ ಬಂದು ಇಲ್ಲಿ ಕುತ್ಕೊಂಡಿದ್ದಾರೆ ಬಗ್ಗೆ ನಮ್ಮ ಸರ್ಕಾರದ ಬಗ್ಗೆ ಹೊಗಳಿದ್ದಾರೆ ಯಾವುದೋ ಯೂನಿವರ್ಸಿಟಿನವರು ಹೊಗಳಿದ್ದಾರೆ ಅಂತ ಹೇಳ್ತಾರೆ ವಿದೇಶಿಗರ ಮೇಲೆ ಇಷ್ಟು ಪ್ರಮಾಣದಲ್ಲಿ ರೇಪ್ ಆಗಿ ಮರಾಗ್ತಾ ಇದ್ರೆ ಈ ಸರ್ಕಾರಕ್ಕೆ ಸಂವೇದನೆ ಇಲ್ಲೇನೋ ಈ ಸರ್ಕಾರಕ್ಕೆ ಏನು ಅನ್ಸದಿಲ್ವಾ ಸರಿಗ ಸಿದ್ದರಾಮಯ್ಯ ಭಾಷೆಯಲ್ಲಿ ಹೇಳಬೇಕಂದ್ರೆ ಮಾನಾಮರ ಯಾಕೆಲ್ಲ ಇಷ್ಟೆಲ್ಲ ನಡೀತಿದ್ರು

ಅವರು ಈಗ ಪ್ರತಿಪಕ್ಷನಾಗಿ ಬುದ್ಧಿವಂತ ಹೇಳಿ ಸಾಕು ನಿಮ್ ಬುದ್ಧಿವಾದಲ್ಲಿ ಆಯ್ತು ಕೂತ್ಕೋ ಚಂದ್ರಪ್ಪ ಅವ್ರೆ ಆಯ್ತು ಅಲ್ಲಿ ಕೂತ್ಕೋತು ಅವ್ರದ್ದು ನಾನು ಇಲ್ಲ ಅಂತ ಹೇಳಿ ನೋಡಿ ಪ್ರತಿಪಕ್ಷ ತಾವೇನಿ ಹೇಳ್ತಿದ್ದೀರಾ ಅದು ನಾನು ತಪ್ಪಂತ ಹೇಳುದಿಲ್ಲ ಸರ್ಕಾರದೆಲ್ಲ ಮಂತ್ರಿಗಳ್ರು ಕೂಡ ಇರಲೇಬೇಕು ಅವ್ರು ಇಲ್ಲದನ್ನು ಯಾರಿಗೂ ಸಹಿಸ್ಲಿಕ್ಕೆ ಆಗುದಿಲ್ಲ ಈ ಸರ್ಕಾರದ ಮರ್ಯಾದೆಯನ್ನು ಮಂತ್ರಿಗಳೇ ತೆಗಿತಾರೆ ಅಷ್ಟೇ ಬೇರೆ ಇಷ್ಟು ಉತ್ತಮವಾದ ಕೆಲಸ ಮಾಡಿಕೊಂಡು ಸರಿಯಾದ ಸಮಯಕ್ಕೆ ಬರದೆ ಈ ಮಂತ್ರಿಗಳೇ ಆ ಒಂದು ಗೌರವ ತೆಗಿತಾರೆ ಬೇರೆಲ್ಲ ಕೆಲಸ ಮಾಡಿಕೊಂಡು ಇವತ್ತು ಆಯ್ತು ಮುನ್ನ ಮಂತ್ರಿ ಅವರು ಕೇಳಿ ಇಲ್ಲೇ ಸಂಜೆ ಹೊತ್ತು ಹೋಗುವ ಕೃಷ್ಣ ಬೈರ ಒಬ್ಬ ಬಿಟ್ಟು ಬೇರೆ ಯಾರು ಇಲ್ಲ ಇದ್ದ ಕಾರಣ ನಾಲ್ಕೈದು ಜನ ಮಾತಾಡಿದ್ರು ಇಲ್ಲದಿದ್ರೆ ಅವಕಾಶ ಇರಲಿಲ್ಲ ನಾವೆಲ್ಲರೂ ಕೂಡ ಅಸೆಂಬ್ಲಿಯಲ್ಲಿ ಮಂತ್ರಿಗಳಿಗೆ ಬರ್ಲಿಕ್ಕೆ ಇಷ್ಟ ಇಲ್ಲದ ಲೇಟ್ ಮತ್ತೆ ಯಾಕೆ ಮಂತ್ರಿ ಆಗಬೇಕು ಬರುವವರೆಗೂ ಕೂತ್ಕಲಿಸಿ ಅಲ್ಲ ಮಂತ್ರಿ ಆಗ್ಬೇಕಂತೆ ಅಸೆಂಬ್ಲಿಗೆ ಬಂದು ಕೂತ್ಕೊಂಡು ಉತ್ತರ ಕೊಡ್ಲಿಕ್ಕೆ ಸರ್ಕಾರದ ಬರಂಗ್ ನಿಲ್ಲೇ ಆಗುದಿಲ್ಲ ಅದನ್ನೇನ್ ಮಾಡಬೇಕಾದ್ರೆ ನಿನ್ನ ಅವ್ರೊಬ್ರು ಇಲ್ಲದಿದ್ರೆ ಐದಾರು ಜನ ಮಾತಾಡ್ಲಿಕ್ಕೆ ಆಗ್ತದ ನಮ್ಗೆ ಎಷ್ಟು ಸಮಯ ಇದಾಗ್ತಿತ್ತು ಈಗ ಬೆಳಿಗ್ಗೆ ಅವ್ರು ಕರೆಕ್ಟ್ ಈಗ ತೆಕೊಂಡ್ ನಮ್ದು ಕಾರ್ಯದಲ್ಲ ಇದೆ ಅದೇ ಅವ್ರು ಹೇಳ್ದಕ್ ತಪ್ಪಂತ ಹೇಳಿಕ ಆಗುದಿಲ್ಲ ಅಲ್ಲ ಅದು ನಮಗೆ ಡಿಫೆಂಡ್ ಮಾಡ್ಲಿಕ್ಕೆ ಎಲ್ಲಿ ಕೂಡ ಆಗುದಿಲ್ಲ ಈಗ ಬೇಗ ಮುಗಿಸಿ ನಾವು ತೆಕ್ಕಲ್ವಾ ಮಧ್ಯಾಹ್ನ ಸನ್ಮಾನ್ಯ ಅಧ್ಯಕ್ಷ ನಮ್ದೆ ನಮ್ಮ ನಾಯಕರು ಪದೇ ಪದೇ ಪದ್ಮಾವತಿ ಅಂತಾರೆ ಯಾರಿಗೆ ಪದ್ಮಾವತಿ ನನ್ಗೆ ಗೊತ್ತಿಲ್ಲ ನೀವೇ ಅದಕ್ಕೆ ಅಂತ ಹೇಳ್ಬಿಡಿ

ಕೃಷ್ಣ ಬೈರೇಗೌಡರಿಗೆ ಒಗ್ ಯಾಕೋ ಸರಿಯೋಗ್ಲಿಲ್ಲ ಅಂತ ಅನ್ಸ್ತೇನೆ ನಾನು ಊರಿಗೊಬ್ಬಳೆ ಪದ್ಮಾವತಿ ಅಂತ ಹೇಳ್ಬೇಕಾಗಿತ್ತು ಬಿರಿ ಪದ್ಮಾವತಿ ಅಂತ ಹೇಳಿದೆ ಬೇಡ ಇನ್ಮೇಲೆ ಊರಿಗೊಬ್ಬರೇ ಆಳೂರ್ಗೆ ಊರ್ಗುಳೋನೇ ಗೌಡ ಬೇರೆ ಊರಿಗೆ ಉಳಿದೋನಬ್ಬಾ ಗೌಡ ಅಂತ ಕೇಳಿದೀವಿ ಆದ್ರೆ ಈ ಮಾತು ಈ ನಾಡ್ ನುಡಿ ನಾನು ಕೇಳಿಲ್ಲ ಅಂತ ಹೇಳಿದೆ ಅಷ್ಟೇ ಅದು ಅಲ್ಲದೆ ಕಾನೂನು ಸಚಿವರೇ ಒಂದ್ ಸೆಕೆಂಡ್ ಕಾನೂನು ಸಚಿವರೇ

ಸನ್ಮಾನ್ಯ ಅಧ್ಯಕ್ಷರೇ ನೆನ್ನೆ ಅಲ್ಲ ಮುಗಿಸಿ ನಮ್ಗೆ ಇದೇನು ಈಗ ನಿನ್ನೆನು ಕೂಡ ನಮ್ಮ ಗೌಡ್ರು ಯಾರು ಶಿವಲಿಂಗ ಗೌಡ್ರು ನೀವು ನೀವು ಇದ್ರೆ ಮಾತಾಡ್ತೀನಿ ಅಂದ್ರು ನಾವು ಕೂತ್ಕೊಂಡೇ ಇದ್ರಿ ಹೌದು ನಾವು ಕೂತ ಇದ್ದೆ ಆಮೇಲೆ ಶಿವಲಿಂಗ ಗೌಡ್ರೆ ಕಾಳೆ ಕಾಣೆ ಆಗ ಉಟ್ರು ಕಾಣೆದಂತೆ ಮಾಯ ಊಟ ಹಾಸನ ಕಡೆ ಓಡ ಅವರು ಅವರು ಕಡೆ ಹರ್ಸಿಕೆ ಕಡೆ ಕಂಟಿನ್ಯೂ ಮಾಡಿದ್ರಿ ಸನ್ಮಾನ್ಯ ಅಧ್ಯಕ್ಷರೇ ಯಾರು ಕೂತ್ಕೊಂಡು ಮಾತಾಡುದು ಬೇಡ ಅಲ್ಲಿ ಈಗ ತಾವು ಬಿಲ್ ಬಗ್ಗೆ ಹೇಳಿದ್ರಿ ಬಿಲ್ ಓದಕ್ಕೂ ಮಂತ್ರಿಗಳಿಲ್ಲ ತಾವು ಸರಿಯಾಗಿ ಬುದ್ಧಿವಾದ ಹೇಳಿದ್ರೆ ಇನ್ನ ಇನ್ನಾದರೂ ಪಾಠ ಕಲ್ತ್ಕೊಂಡ್ಲಿ ಮಂತ್ರಿಗಳೆಲ್ಲ ಪಾಠ ಕಲ್ತ್ಕೊಂಡು ಹಾಂ ಹಾಂ ಚಾಟಿ ಬೀಸಿದಿರ ಸರಿಯಾಗಿ ಚಾಟಿ ಬೀಸಿದ್ದೀರಾ ಗೌರವ ಇದ್ರೆ ಅವ್ರ ಮೇಲೆ ನಡ್ಕೊಂಡ್ಲಿ ಸರಿಯಾಗಿ ಮಾಡಲ್ಲಾಗ್ಬೇಕು ನಾವೆಲ್ಲ ಒಂಬತ್ತು ಮುಕ್ಕಾಲ್ಗೆ ಇಲ್ಲಿ ಬಂದಿದ್ರಿ ಅಧ್ಯಕ್ಷರು ಅವ್ರು ಬರ್ಬೇಕು ಹಾಗೆ ಬರ್ಬೇಕು